Hello, Munga crepe silk sarees ಆದ್ರೆ ಬ್ಯಾಕ್ ಇನ್ ಸ್ಟಾಕ್. ಸಖತ್ ಡಿಮ್ಯಾಂಡ್ ಅಲ್ಲಿದೆ ಸ್ಯಾರಿ, ಸಖತ್ ಸಾಫ್ಟ್ ಇದೆ, ಏನ್ ಲವ್ಲಿ ಆಗಿದೆ ಗೊತ್ತಾ? ಅದ್ರ ವೀವಿಂಗ್ಸ್ ವಾವ್, ಏನ್ ಕಲರ್ ಕಾಂಬಿನೇಷನ್ ರೀ ನೋಡಿ, ಸೂಪರ್ಬ್ ಆಗಿದೆ. ಇದೆಲ್ಲ ಬರೋದು ಒಂದ್ ಪೀಸು ಅಥವಾ ಎರಡು ಪೀಸೇ ಬರೋದು, ಮಲ್ಟಿಪಲ್ಸ್ ಬರಲ್ಲ. ಯಾಕಂದ್ರೆ ಆ ಫೀಲ್ ಆ ಫಿನಿಶ್ ಎಲ್ಲ ಮಾಡೋದಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಇದು ಟಾಪ್ ಬಾರ್ಡರ್. ಸೊ ಸ್ಯಾರಿ ಪೂರ್ತಿ ಈ ತರ ಮೋಟಿವ್ಸ್ ಇದೆ ಫ್ಲೋರಲ್ದು. ಅಂಡ್ ಇದು ಬಾಟಮ್ ಬಾರ್ಡರ್ ಬರುತ್ತೆ. This is the pallu. ಸಖತ್ತಾಗಿದೆ ಅಲ್ಲ? ಟ್ಯಾಸಲ್ಸ್ ಕೂಡ ಇದೆ. ಏನ್ ನೀವೇನ್ ಟ್ಯಾಸಲ್ಸ್ ಮಾಡಿಸ್ಕೊಳೋದೇ ಬೇಡ, ಸಖತ್ ರಿಚ್ ಆಗಿ ಕಾಣಿಸುತ್ತೆ. ಸೊ ಇದೆಲ್ಲ ನೀವು ಯಾವ್ದೇ ಪಾರ್ಟೀಸ್ ಫಂಕ್ಷನ್ಸ್ಗೂ ಉಟ್ಕೊಂಡು ಹೋಗ್ಬೋದು, ಅಷ್ಟ್ ಚೆನ್ನಾಗಿರುತ್ತೆ ಸ್ಯಾರಿ. ಇದೆಲ್ಲ ಸ್ಯಾರಿ ಪೂರ್ತಿ ಹೇಗಿದೆ ತೋರಿಸ್ತೀನಿ. ಸೊ ಈ ತರ ಬರುತ್ತೆ. ಇದೆಲ್ಲ ಡ್ರೈ ಕ್ಲೀನೇ ಆಗ್ಬೇಕು, ಹೋಮ್ ವಾಶ್ ಆಗಲ್ಲ ಇದು. ಸೊ ಇದು ಮುಂಗಾ ಕ್ರೇಪ್ ಅಂತೀವಿ ಇದನ್ನ. ವಾವ್, ಬ್ಲೌಸ್ ನೋಡಿ ಸಖತ್ತಾಗಿದೆ, ಬ್ಯೂಟಿಫುಲ್ ಕಾಣಿಸುತ್ತೆ. ಸಾರಿ ತುಂಬಾ ಸಾಫ್ಟ್ ಇದೆ. ಸೊ ಡ್ರೇಪ್ ಮಾಡೋದು ಸಖತ್ ಈಸಿ ಆಗುತ್ತೆ, ಬಾಡಿ ಹಗಿಂಗ್ ತರ ಕೋಸಿ ಆಗು ಇರುತ್ತೆ, ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಏನ್ ಕಲರ್ಸ್ ಇದೆ ನೋಡೋಣ. Light pink, peacock blue, rani pink, yellow, mustard yellow. So five colours ಬಂದಿದೆ. ಕ್ರೀಮ್, ಬೇಬಿ ಪಿಂಕ್, ಒಂಥರ ಲೈಟ್ ಪಿಕಾಕ್ ಯೆಲ್ಲೋ, ರಾಣಿ ಪಿಂಕ್ ಅಂಡ್ ಮಸ್ಟರ್ಡ್ ಯೆಲ್ಲೋ ತರ ಇಷ್ಟು ಕಲರ್ಸ್ ಬಂದಿದೆ. ಸೊ ಈ ಸೀರೆಯ ಬೆಲೆ ಎಷ್ಟು ನೋಡೋಣ. ಫೋರ್ ತೌಸಂಡ್ ಸಿಕ್ಸ್ ನೈಂಟಿ, ನಾಲ್ಕು ಸಾವಿರದ ಆರ್ನೂರ ತೊಂಬತ್ತು ರೂಪಾಯಿ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಪ್ರೀಮಿಯಂ ಕ್ವಾಲಿಟಿ ಮುಂಗಾ ಕ್ರೇಪ್ಸ್. ಇದ್ರಲ್ಲಿ ತುಂಬಾ ವೆರೈಟೀಸ್ ಬರ್ತಿದೆ ಇವಾಗ. ಕಮ್ಮಿ ಕ್ವಾಲಿಟಿದು, ಹೈ ಕ್ವಾಲಿಟಿ ಇದೆಲ್ಲ ಬರ್ತಾ ಇದೆ. But this is a premium quality Munga crepe silk saree. ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಬಾಯ್.